ದೇಶದ ಒಳಗಿನ ದ್ರೋಹಿಗಳ ಬೇಟೆಯಾಡಿದ ಖಾಕಿ. ಪಂಜಾಬ್ನ ಅಮೃತ್ಸರದಲ್ಲಿ ಇಬ್ಬರು ಶಂಕಿತರ ಬಂಧನ ಆಗಿದೆ. ಭಾರತದ ಗೌಪ್ಯ ಮಾಹಿತಿ ಪಾಕಿಸ್ತಾನಕ್ಕೆ ನೀಡ್ತಾ ಇದ್ದಂತ ಆರೋಪಿಗಳು. ದೇಶದ ಹೊರಗಡೆಯಿಂದ ಬಂದ ದ್ರೋಹಿಗಳಿಗೆ ಪಾಠ ಕಲಿಸೋ ನಿಟ್ಟಿನಲ್ಲಿ ಭಾರತೀಯ ಸೇನೆ ಸನ್ನದ್ಧವಾಗಿದೆ. ಜೊತೆ ಜೊತೆಗೆ ದೇಶದ ಒಳಗಿನ ದ್ರೋಹಿಗಳನ್ನ ಖಾಕಿ ಬೇಟೆಯಾಡಿದೆ. ಪಾಲಕ್ ಶೇರ್ ಮಾಶಾ, ಸೂರಜ್ ಮಾಶಾ ಇಬ್ಬರ ಬಂಧನ ಆಗಿದೆ ಪಂಜಾಬ್ನ ಅಮೃತ್ಸರದಲ್ಲಿ. ಅಮೃತ್ಸರದ ಸೇನಾ ನೆಲೆ, ವಾಯುನೆಲೆ ಫೋಟೋವನ್ನ ರವಾನೆ ಮಾಡ್ತಾ ಇದ್ರು. ಪಾಕ್ ಗುಪ್ತಚರ ಇಲಾಖೆಯೊಂದಿಗೆ ಸಂಪರ್ಕದಲ್ಲಿದ್ರು. ಬೇಹುಗಾರಿಕೆ ಆರೋಪದಡಿ ಇಬ್ಬರು ಶಂಕಿತರ ಬಂಧನ ಆಗಿದೆ. ಅಮೃತ್ಸರ ಗ್ರಾಮಾಂತರ ಪೊಲೀಸರಿಂದ ನಡೆದಂತ ಕಾರ್ಯಾಚರಣೆ ಇದು. ಭಾರತದ ಹಲವು ಮಾಹಿತಿಯನ್ನ ನೀಡ್ತಾ ಇದ್ರು ಈ ಇಬ್ಬರು. ಇಬ್ಬರನ್ನ ಪೊಲೀಸರು ಲಾಕ್ ಮಾಡಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ಮಂಜುನಾಥ್, ಇದ್ದಾರೆ ಸಂಪರ್ಕದಲ್ಲಿ. ಮಂಜುನಾಥ್, ದೇಶದ ಹೊರಗಡೆಯ ಶತ್ರುಗಳನ್ನ ಬೇಟೆಯಾಡೋದಕ್ಕೆ ಭಾರತ ಸನ್ನದ್ಧವಾಗಿ ನಿಂತಿದೆ. ಆದ್ರೆ ದೇಶದ ಒಳಗಡೆ ಇರುವಂತಹ ದ್ರೋಹಿಗಳನ್ನೇ ಮೊದಲು ಬೇಟೆಯಾಡಬೇಕಾಗಿದೆ ಅಂತ ಪರಿಸ್ಥಿತಿ. ಈಗ ಅಮೃತ್ಸರದಲ್ಲಿ ಇಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ. ಏನ್ ಆರೋಪ ಇತ್ತು? ಹಾಗಾದ್ರೆ ಇಲ್ಲಿನ ಮಾಹಿತಿಯನ್ನ ಪಾಕಿಸ್ತಾನಕ್ಕೆ ರವಾನೆ ಮಾಡ್ತಾ ಇದ್ರು, ಸೇನಾ ನೆಲೆ, ವಾಯುನೆಲೆಗಳ ಫೋಟೋವನ್ನ ಕಳಿಸ್ತಾ ಇದ್ರು ಅಂತ. ಸೊ ಇವರಿಬ್ಬರ ಬಗ್ಗೆ ಏನ್ ಡೀಟೇಲ್ಸ್ ಸಿಗ್ತಾ ಇದೆ?
ಪಾಕಿಸ್ತಾನದ ಬೇಹುಗಾರಿಕೆಗೆ ಅವರು ಸಂಸ್ಥೆಗಳ ಪರವಾಗಿ ಇಲ್ಲಿ ಭಾರತದಲ್ಲಿ ಕೆಲಸ ಮಾಡ್ತಾ ಇದ್ರು ಅನ್ನುವಂತ ಮಾಹಿತಿ ಹಿನ್ನೆಲೆಯಲ್ಲಿ ಅಮೃತ್ಸರದ ಗ್ರಾಮಾಂತರ ಪೊಲೀಸರು ಈ ಒಂದು ಕಾರ್ಯಾಚರಣೆ ನಡೆಸಿದ್ದಾರೆ. ಮತ್ತೆ ಸೇನೆಗೆ ಕೊಟ್ಟಂತ ಮಾಹಿತಿಯು ಕೂಡ ಅದೇ ರೀತಿಯಾಗಿದೆ. ಇಂಥದ್ದೊಂದು ಆರೋಪದ ಮೇಲೆ ಇವರನ್ನ ಬಂಧಿಸಿದ್ದೇವೆ, ಹೆಚ್ಚಿನ ವಿಚಾರಣೆ ಕೂಡ ನೀವು ಮಾಡಬಹುದು ಅನ್ನುವಂಥದ್ದು ಸೇನೆಗೆ ಹೇಳಿರುವಂತದ್ದು. ಕಾರಣ ಇಷ್ಟೇ, ಅವರು ನಮ್ಮ ಸೇನಾ ನೆಲೆಗಳ ಬಗ್ಗೆ, ಅಲ್ಲಿನ ಗಡಿಯಲ್ಲಿ ಆಗ್ತಾ ಇರುವಂತ ಚಟುವಟಿಕೆಗಳ ಬಗ್ಗೆ, ಮತ್ತೆ ಏನೇನು ಕ್ರಮಕ್ಕೆ ಭಾರತ ಮುಂದಾಗ್ತಾ ಇದೆ ಅನ್ನುವಂಥದ್ರ ಬಗ್ಗೆ ಎಲ್ಲವನ್ನು ಕೂಡ ಮಾಹಿತಿಯನ್ನ ರವಾನೆ ಮಾಡ್ತಾ ಇದ್ರು ಬೇಹುಗಾರಿಕೆಯ ಮೂಲಕ ಅನ್ನುವಂತ ಆ ಅನುಮಾನಗಳು ಶುರುವಾಗುತ್ತೆ. ಅವರ ಹಿಂದೆ ಒಂದಷ್ಟು ದಿನಗಳು ಕೂಡ ಆ ನಮ್ಮ ಸೇನೆ ಮತ್ತೆ ನಮ್ಮ ಆ ಪೊಲೀಸಿನ ಅಂದ್ರೆ ಅಲ್ಲಿನ ಪಂಜಾಬ್ ಪೊಲೀಸರು ಅವನ ಹಿಂದೆ ಬೀಳ್ತಾರೆ. ಅವರಿಬ್ಬರ ಹಿಂದೆ ಬಿದ್ದಾಗ ಅದು ಗೊತ್ತಾಗುತ್ತೆ. ಜೊತೆಗೆ ಅವರು ಪಾಕಿಸ್ತಾನದ ಸೈನ್ಯದೊಂದಿಗೆ ಮತ್ತೆ ಅಲ್ಲಿನ ಅಧಿಕಾರಿಗಳೊಂದಿಗೆ ನಿರಂತರ ಸಂಪರ್ಕದಲ್ಲಿರುವ ವಿಚಾರವೂ ಕೂಡ ಗೊತ್ತಾದ ಹಿನ್ನೆಲೆಯಲ್ಲಿ ಅವರನ್ನ ಈಗ ಕಸ್ಟಡಿಗೆ ತೆಗೆದುಕೊಂಡಿರುವಂತದ್ದು. ಮತ್ತೆ ಅದೇ ರೀತಿ ಅವರನ್ನ ಆ ಏನು ವಿಚಾರಣೆಗೆ ಒಳಪಡಿಸಿದ್ದಾರೆ. ಆ ಜೊತೆಗೆ ಈ ತರದ ಮಾಹಿತಿಗಳನ್ನ ನೀಡ್ತಾ ಇದ್ರು ಅನ್ನುವಂಥದ್ದು ಕೂಡ ಇದೀಗ ಬಹಿರಂಗಗೊಂಡಿರುವಂತ ವಿಚಾರ. ಸೊ ಇದರ ಬಗ್ಗೆ ಇನ್ನಷ್ಟೇ ತನಿಖೆ ಮುಂದುವರೆದಾಗ ಅವ್ರು ಏನ್ ಮಾಡ್ತಾ ಇದ್ರು, ಕೇವಲ ಫೋಟೋ ರವಾನೆ ಮಾಡಿದ್ರಾ ಅಥವಾ ಬೇರೆ ಬೇರೆ ವಿಚಾರಗಳ ರವಾನೆ ಆಗಿತ್ತಾ ವಿಷಯಗಳು, ಇವೆಲ್ಲವೂ ಕೂಡ ಗೊತ್ತಾಗುತ್ತೆ ಶ್ವೇತಾ.
ಎಸ್, ಹಾಗೆ ಸಂಪರ್ಕದಲ್ಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.